ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಹೌಳ ಹೌಳ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಆ? ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆಯಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವ ಮಾಡುತ್ತಿರುವಾಗ, ನಮ್ಮಂತ ಕಾಲ ದಲಿತರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. <laughs> ಆದರೆ ಇದು ಕಲಿಯುಗ.
ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಆ ಸಾಧ್ಯನೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಎಂದು ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ, ತಿನ್ನಾಕ ಅನ್ನ ಕೊಡ್ತೀವಿ, ಕುಡಿಯಾಕ ಹೆಂಡನೂ ಕೊಡ್ತೀವಿ. ಪ್ರಸಂಗ ಬಿದ್ರ ಮಗ್ಲಾಗ ಮಲಗಾಕ ಹೆಣ್ಣು ಕೊಡ್ತೀವಿ. ಆಮೇಲೆ ಹ್ಯಾಂಗರೆ ಮಾಡಿ ಓಟ್ ತಗೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದು ವರ್ಷ ಗುಂಬಿಸ್ತೀವಿ, ಗುಂಬಿಸ್ಕೊಳಕ ಬೇಕು. ಇದು ನಾವು ಹಾಕೋ ರಾಜಕೀಯ ಲೆಕ್ಕಾಚಾರ. ಇದು ನಿಮಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದವನಿಗಿರೋನಿಗೆ ಹೇಳಲ್ಲ, ಹೇಳಿದ್ರು ಅವನಿಗೆ ತಿಳ್ಕೊಳ್ಳೋ ಅವಧಾನ ಇರಲ್ಲ. ಯಾಕಂದ್ರ ಎಲ್ಲಾರು ಬಿಜಿ. ನಮ್ಮ ಸಾವಿರ ನಮಗೆ ಹೆಚ್ಚಾಗೈತಿ, ನೀವು ಊರ್ದಲ್ಲಿ ತೊಳಿದ್ರಪ್ಪ. ನೀವು ಬದಲಾಗಲ್ಲ, ನೀವು ಬದಲಾಗಕ್ ನಾವು ಬಿಡೋದಿಲ್ಲ, ಬಿಡೋಕೆ ಚಾನ್ಸು ಇಲ್ಲ. ಆ ಸ್ಟಾಲ್ ಒಬ್ಬ ಪಾನ್ ಶಾಪ್ದವನು ಬೆಳಗಾಗೋದ್ರೊಳಗಾಗಿ ನೂರ್ ಇದ್ದದನ್ನ ಇನ್ನೂರ ಆಗ್ಬೇಕಂತ ಆಸೆ ಪಡ್ತಾನೆ. ಏಯ್! ಇದೇ ನಿಮ್ಮ ಮಸಡಿನ ನಂಬಿಕೊಂಡು ಚುನಾವಣೆಯಲ್ಲಿ ಓಟಿಗೆ ಐನೂರು ಸಾವಿರ ಹಂಚಿದ್ದೀರಲ್ಲ, ಹ್ಯಾಂಗ ತೆಗಿಬೇಕ್ರಿಪ್ಪ, ಹ್ಯಾಂಗ ತೆಗಿಬೇಕು? ಭೂಮಿ ಮೇಲೆ ಒಬ್ಬ ರೈತ ಒಂದು ಬೀಜ ಬಿತ್ತಿದ್ರೆ ಒಂದು ತೆನೆಗೆ ಆಸೆ ಪಡ್ತಾನೆ. ನಾವು ಆಸೆ ಪಡುತ್ತಪ್ಪ, that is my own business. ಬಂಡವಾಳ ಹಾಕಿದೀವಿ, ತೆಗಿಬೇಕು ಅಷ್ಟೇ. ಆ?
ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ, ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರಸ್ತೆ ಮಾಡಿಕೊಡ್ರಿ ಅಂದ್ರೆ ಹಿಂದೆ ಮುಂದೆ ಬೋಳ್ಕಾರ ನಿಮ್ಮ ಅಪ್ಪ ತುಂಬ್ತಾನ? ಬಂಡವಾಳ ಹಾಕಿದೀವಿ ಅಂದ್ಮೇಲೆ ಬಂಡವಾಳ ತಕ್ಕೊಳಕ ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕೋ ಲೆಕ್ಕಾಚಾರ. ಇದು ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆಗೋದಕ್ಕೆ ನಾವು ಬಿಡೋದಿಲ್ಲ. ಯಾಕಂದ್ರ ಯಾವತ್ತಿದ್ರು ನೀವು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಆ? ನಾ ಮಾತಾಡೋ ಮಾತ ಸ್ವಲ್ಪ ಬಿರುಸು ಅನಿಸ್ತತಿ, ಅದ ಯಾವತ್ತಿದ್ರು ಕರಿನ ಇರ್ತತಿ, ಇರಾಕ ಬೇಕ. ಉತ್ತಮರ ಮನೆತನ ಆ? ಅಸಾಧ್ಯವಾಗಿರುವ ಕಾರ್ಯಗಳನ್ನು ಸಾಧಿಸಿಕೊಂಡು ನನಗಾಗಿ ಕಾಯ್ದಿದ್ದ ಆ ಗೌರಿಯನ್ನು ನಿನ್ನಿಂದ ಕಸಿದುಕೊಂಡು ಆ ನಿನ್ನ ದಯಾನಂದನ ಬೆಂಬಲದಿಂದ ದರ್ಪದಲ್ಲಿ ಮೆರಿತಾ ಇರುವ ಆ ಬಾಬಾಗೌಡನನ್ನು ನನ್ನ ಈ ಆಕ್ರೋಶದ ಬಂದೂಕಿನಿಂದ ಗುಂಡಿಟ್ಟು ನಾನೀ ನಾಡಿಗೆ ಅಧಿಪತಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಪ್ರಕಾಶ ಗೌಡನೇ ಅಲ್ಲ. ಭೈರಾ.